ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ 100 ಹಾಸಿಗೆಯುಳ್ಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನಿನ್ನೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮಹಾಂತೇಶ ಕೌಜಲಗಿ, ಬಾಬಾ ಸಾಹೇಬ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪೆನ್ನಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆನ್ನಲ್ಲವೇ ಪೊರೆದವಳು, ಪೆನ್ನು ಪೆನ್ನೆಂದೇತಕ್ಕೆ ಬೀಳುಗರಿವರು.
ನಮ್ಮ ಇಲಾಖೆಯ ಬಹಳ ಪ್ರಮುಖ ಜವಾಬ್ದಾರಿ
ಬಳಿಕ ದಿನೇಶ್ ಗುಂಡೂರಾವ್, ತಾಯಿ ಮತ್ತು ಮಗುವಿನ ಆರೋಗ್ಯ ಕಾಪಾಡುವುದು ಸರ್ಕಾರದ ಪ್ರಥಮ ಆದ್ಯತೆಯಾಗಿದ್ದು, ಇದಕ್ಕೆ ಅಗತ್ಯವಿರುವ ಆಸ್ಪತ್ರೆ, ವೈದ್ಯಕೀಯ ಸಿಬ್ಬಂದಿ ಹಾಗೂ ಅಗತ್ಯ ಸಲಕರಣೆಗಳನ್ನು ಆರೋಗ್ಯ ಇಲಾಖೆ ಒದಗಿಸಲಿದೆ. ಕಿತ್ತೂರಿನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ತಾಲೂಕು ಆಸ್ಪತ್ರೆ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನು ಸದ್ಯದಲ್ಲೇ ಆರಂಭಿಸಲಾಗುವುದು. ಚಿಕ್ಕೋಡಿ, ಖಾನಾಪುರ, ಅಥಣಿ, ಸವದತ್ತಿ ತಾಲೂಕು ಕೇಂದ್ರಗಳಲ್ಲಿ ನೂತನ ತಾಯಿ ಹಾಗೂ ಮಗುವಿನ ಆಸ್ಪತ್ರೆಗಳನ್ನು ನಿರ್ಮಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಇದು ಬಹಳ ಮೂಲವಾದಂತಹ ನಮ್ಮ ಒಂದು ಜವಾಬ್ದಾರಿ, ಈ ತಾಯಿಯ ಮತ್ತು ಮಗುವಿನ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಹೆಚ್ಚೆಚ್ಚು ನಾವು ಅದಕ್ಕೆ ಏನೇನು ಸವಲತ್ತುಗಳು ಮತ್ತು ಸಹಕಾರಗಳನ್ನು ನೀಡ್ತಕ್ಕಂಥದ್ದು ನಮಗೊಂದು ಆದ್ಯತೆ. ಆಸ್ಪತ್ರೆಗೆ ನಾವು ಅಗತ್ಯ ಇರುವಂಥ ನೆರವುಗಳು ನೀಡಬೇಕು ಅಂತ. ಈಗ ಇರುವಂಥ ಹಳೆ ಆಸ್ಪತ್ರೆ ಇದ್ದಂಥ ಸಿಬ್ಬಂದಿ ಎಲ್ಲ ಈ ಆಸ್ಪತ್ರೆಗೆ ಬರ್ತದೆ. ಅದ್ರ ಜೊತೆ ಇನ್ನೂ ಹೆಚ್ಚಿನ ಸಿಬ್ಬಂದಿ ಇದಕ್ಕೆ ಬೇಕಾಗುತ್ತೆ. ಇದಕ್ಕೆ ಏನೇನು ಸವಲತ್ತುಗಳು, ಎಕ್ವಿಪ್ಮೆಂಟ್ ಏನೇನು ಬೇಕು, ಖಂಡಿತವಾಗಿ ನಾವು ನಮ್ಮ ಕಡೆಯಿಂದ ನಿಮ್ಗೆಲ್ಲವನ್ನು ಕೂಡ ಒದಗಿಸ್ಕೊಡ್ತೀವಿ.
ಈ ಭಾಗದ ಜನರಿಗೆ
ಮಹಾಂತೇಶ್ ಕೌಜಲಗಿ, ಬೈಲಹೊಂಗಲದಲ್ಲಿ ನಿರ್ಮಾಣಗೊಂಡ ನೂತನ ಆಸ್ಪತ್ರೆ ಈ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು.
ಈ ಒಂದು 100 ಹಾಸಿಗೆಯ ಆಸ್ಪತ್ರೆ ಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನು ಮಾಡಿದ್ದೀವಿ. ಸ್ವಲ್ಪ ಮಟ್ಟಿಗೆ ಇವತ್ತು ಈ ಭಾಗ DHOಗಳಿಗೆ ಏನು JDಗಳು ಇರ್ತಾರಲ್ಲ ಅವರಿಗೆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುವಂತಹ ಒಂದು ಕೆಲಸವನ್ನ ಮಾಡಿದರೆ ನಾವು ಇಲ್ಲೇ ಜಿಲ್ಲಾ ಮಟ್ಟದಲ್ಲಿಯೇ ಕೆಲವೊಂದು ಅನೇಕ ಸಮಸ್ಯೆಗಳು ಏನಿರ್ತಾವಲ್ಲ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.